ಆಮೇಲೆ ನಮ್ಮ ಆಪ್ ಇದೆ, ಆಮೇಲೆ ಕಮ್ಯುನಿಸ್ಟ್ ಪಾರ್ಟಿ ಅಂತೂ ಮೊದಲಿಂದ ನಮ್ಮ ಅಲಯನ್ಸ್ನಲ್ಲಿದೆ. ಸೊ ಈಗ ಟಿ ಎಂ ಸಿದವ್ರು ಏನ್ ಮಾಡ್ತಾರೋ ಅದು ಕಾದು ನೋಡ್ತಾ ಇದ್ದೇವೆ. ಆಮೇಲೆ ಡಿ ಎಂ ಕೆ ಜೊತೆಯಲ್ಲಿ ನಮ್ಮ ಮೊದಲಿಂದ ಅಲಯನ್ಸ್ ಇದೆ. ಸೊ ಇಲ್ಲಿ ಅಘಾಡಿ ಮಹಾರಾಷ್ಟ್ರದಲ್ಲಿದೆ, ಅದು ಕೂಡ ನಾವು ಈಗಾಗಲೇ ಅದರಲ್ಲಿ ಮಾತಾಡಿ ಮತ್ತು ನಮ್ಮ ಟೀಮ್ ಇದೆ ಒಂದು. ಈ ಅಲಯನ್ಸ್ ಜೊತೆ ಮಾತಾಡಕ್ಕೆ, ಬೇರೆ ಪಕ್ಷದವ್ರ ಜೊತೆಯಲ್ಲಿ ಮಾತಾಡಕ್ಕೆ ಒಂದು ಟೀಮ್ ಮಾಡಿದೆ. ಅದು ನಮ್ಮ ವಾಸ್ನಿಕ್ ಅವರ ನೇತೃತ್ವದಲ್ಲಿ ಮತ್ತು ಗ್ಯಾಲೋಟ್ ಹಿಂಗೆ ಒಂದು ಆರು ಮಂದಿ ಟೀಮ್ ಮಾಡಿ ನಾವು ಮಾತುಕತೆ ಪ್ರತಿ ಸ್ಟೇಟ್ನಾಗೂ ಅವರಿಗೂ ಕಳಿಸ್ತಾನೂ ಇದ್ದೇವೆ, ಇಲ್ಲ ನೇರವಾಗಿ ವಿಡಿಯೋ ಕಾನ್ಫರೆನ್ಸ್ ಮಾತಾಡ್ತಾ ಇದ್ದೇವೆ.
ಸರ್, ಈಗ ಚಾರ್ ಸೋ ಪಾರ್ ಅಂತ ಅವ್ರು ಹೇಳ ಯಾವ ತರ ಅಂತ ನೀವು ಹೇಳ್ಬೋದಲ್ಲ ಹಂಗೆ.
ನೋಡಿ, ಮೋದಿ ಹಂಗೆ ಸುಳ್ಳು ಹೇಳಕ್ಕಾಗಲ್ಲ. ಎರಡ ನನ್ನ ಗ್ಯಾರಂಟಿ ಯುವಕರಿಗೆ ಎರಡು ಕೋಟಿ ನೌಕರಿ ಕೊಡ್ತೀನಿ ಅಂತ ಅವ್ರಂದ್ರು, ನಾವಂದೇವು. ಕೊಟ್ರ? ನೀವೇ ಎಲ್ಲಾ ಪತ್ರಿಕಾದಲ್ಲಿ ಅನೌನ್ಸ್ ಮಾಡಿದ್ರಿ, ಟಿವಿದಲ್ಲಿ ಮಾಡಿದ್ರಿ, ಮೋದಿ ಅವರು ಯುವಕರಿಗೆ ಎರಡು ಕೋಟಿ ನೌಕರಿಗಳನ್ನ ಸೃಷ್ಟಿ ಮಾಡಿ ಕೊಡ್ತಾರೆ. ಇನ್ನು ಪಕೋಡ ಮಾರವನಿಗೂ ಇನ್ನ ದುಡ್ಡು ಸಿಕ್ಕಿಲ್ಲ. ಎರಡು ಕೋಟಿ ಅಂದ್ರೆ ಬರೇ ಸರ್ಕಾರಿ ನೌಕರಿ ಅಲ್ಲ, ನೀವು ಪಕೋಡ ಮಾರ್ಬೋದು, ನೀವು ಇದು ಮಾಡ್ಬೋದು, ಬೂಟ್ ಪಾಲಿಶ್ ಮಾಡ್ಬೋದು ಇಂತ ಹೇಳಿದ್ರೆ ನಿಮಗೇನ್ ಬೇಕು ಅಂದ್ರೆ ನೌಕರಿ ಅಂದ್ರೆ ಕಾಯಂ ಇರ್ತಕ್ಕಂಥ ನೌಕರಿ. ಅವನಿಗೆ ಪ್ರಾವಿಡೆಂಟ್ ಫಂಡ್ ಫೆಸಿಲಿಟಿ ಸಿಗ್ಬೇಕು, ಅವನಿಗೆ ಇ ಎಸ್ ಐ ಫೆಸಿಲಿಟಿ ಸಿಗ್ಬೇಕು, ಅವನಿಗೆ ಗ್ರ್ಯಾಚ್ಯುಟಿ ಸಿಗ್ಬೇಕು. ಅಂತ ನೌಕರಿಗಳನ್ನ ನೀವು ಕೊಡಬೇಕು. ಇಲ್ಲ ಅಂದ್ರೆ ನೀವು ಅನೇಕ ಕಡೆ ಕಾಂಟ್ರಾಕ್ಟ್ ಲೇಬರ್ ಇದ್ರೂ ಕೂಡ ಅವ್ರ ಲೇಬರ್ ಲಾಸ್ ತಂದು ಅವು ಎಲ್ಲಾನು ಕೂಡ ಸಡ್ಲ್ ಮಾಡಿ ಇವತ್ತು ಯಾರಿಗ್ ಬೇಕು ಯಾವಾಗ ಬೇಕು ಅವಾಗ ತೆಗಿಬೋದು. ಇಂಥ ನೌಕರಿಗಳಿಗೆ ಅದು ಹದಿನೈದು ಲಕ್ಷ ಕೊಡ್ತೀನಿ ಕೊಟ್ಟ.
ಸರ್, ನಿನ್ನೆ ಸುಪ್ರೀಂ ಮಾತಾಡ್ತಿದ್ರಿ. ಈ ಸುಪ್ರೀಂ ಕೋರ್ಟ್ ತೀರ್ಪು ಒಂಥರ ತಮಗೇನಾದರೂ ಆಶಾಭಾವನೆ ಮೂಡಿಸ್ತಾ ಅಂತ?
ನೋಡಿ, ಆಚೆ ಮೊದ್ಲಿಂದೇ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಏನು ಅಲ್ಲಿ ಸ್ವಲ್ಪ ಲೆವೆಲ್ ಪ್ಲೇಯಿಂಗ್ ಗ್ರೌಂಡ್ ಇಲ್ಲ, ಮಿಸ್ಚೀಫ್. ಒಬ್ಬ ಆಫೀಸರ್ ಅವನೇ ವೋಟ್ ಹಾಕ್ತಾನಂದ್ರೆ ಇದು ಲೆಕ್ಕ ಹಾಕಿ. ಅದು ಚಂಡೀಗಢ ದಿಲ್ಲಿಯಿಂದ ಎಲೆಕ್ಷನ್ ಕಮಿಷನ್ ಇಂದ hardly one hour journey, forty minutes with flight. ಅಂತ ಕಡೆ ಇದು ಹಿಂಗ್ ನಡೆದಂದ್ರೆ ಇಂಟೀರಿಯರ್ ಪ್ಲೇಸಸ್ ನಲ್ಲಿ ಮೋದಿ ಸರ್ಕಾರ ಪಾರ್ಲಿಮೆಂಟ್ ಅಸೆಂಬ್ಲಿ ಎಲೆಕ್ಷನ್ ಗೆಲ್ಲಕ್ಕೆ ಏನೇನ್ ಮಾಡ್ತಿರ್ಬೇಕು ಅನ್ನೋದು ಇದೇ ಅಂದಾಜ ಸಾಕು. This is very unfortunate. ನೀವು ಎಂದೂ ಕೂಡ ಇಂಥದ್ದಾಗಿಲ್ಲ ಆಫೀಸರ್ ಯಾಕೆ. ಸೊ ಇದು ದೇಶಕ್ಕೆ ಒಳ್ಳೇದಲ್ಲ. ನಾವು ಇರ್ಬೋದು, ನೀವಿರ್ಬೋದು, ಲೆವೆಲ್ ಪ್ಲೇಯಿಂಗ್ ಗ್ರೌಂಡ್ ಕೊಡಿ, ಅದರಿಂದ ಎಲ್ಲರಿಗೂ ಕೂಡ ಅನುಕೂಲ ಆಗ್ತದೆ. ಒಂದ್ಸಲ ನೀವು ಗೆಲ್ಬೋದು, ಒಂದ್ಸಲ ನಾವು ಗೆಲ್ಬೋದು. ನಾವು ಅನೇಕ ಸಾರಿ ನಾವು ಗೆದ್ದಿದ್ದೀವಿ, ನೀವು ಅನೇಕ ಸಾರಿ ಸೋತಿದ್ರಿ. ಬರೀ ಪಾರ್ಲಿಮೆಂಟ್ ನಿಮ್ದು ಎರಡು ಎಂ ಪಿಗಳೇ ಇದ್ದರು ಇಡೀ ಪಾರ್ಲಿಮೆಂಟ್. ಅಂತ ದಿನಗಳನ್ನು ನೀವು ನೋಡಿ. ಆದ್ರೂ ಕೂಡ ನಿಮಗೆ ಡೆಮಾಕ್ರಸಿ ಉಳಿಸ್ಬೇಕು ಅಂತಕ್ಕಂಥದ್ದಿದ್ರೆ ನೀವು ಲೆವೆಲ್ ಪ್ಲೇಯಿಂಗ್ ಗ್ರೌಂಡ್. ಒಬ್ಬ ವ್ಯಕ್ತಿ ಎಷ್ಟು ದಿವಸ ಇರ್ಬೋದು, ಅವನ್ ಲೈಫ್ ಸ್ಪ್ಯಾನ್ ಇರೋದು ಇಂಡಿಯಾದೊಳಗೆ ಎಪ್ಪತ್ಮೂರು ಎಪ್ಪತ್ನಾಲ್ಕು ಇದೆ. ಕೆಲವು ಜನ ಫಾರ್ಚುನೇಟ್ಲಿ ಕ್ರಾಸ್ ಮಾಡ್ತಾರೆ. It doesn't mean that ಅವರು ಮನ್ಸಿಗೆ ಬಂದಂತೆ ಮಾಡಬೇಕು ಡೆಮಾಕ್ರಸಿಯಲ್ಲಿ ಅಂತ. ಓಕೆ,
ಈ ಎಲೆಕ್ಟ್ರಿಕ್.
ಸಂವಿಧಾನಕ್ಕೂ ತೊಂದರೆ ಆಗ್ತದೆ, ಜನರಿಗೂ ಅಲ್ಟಿಮೇಟ್ಲಿ ತೊಂದರೆ ಆಗ್ತದೆ. ಮತ್ತು ಪ್ರಜಾಪ್ರಭುತ್ವ ಉಳಿಲಿಲ್ಲ ಅಂದ್ರೆ ನ್ಯಾಚುರಲಿ ನಾಳೆ ಅಡಲ್ಟ್ ಫ್ರೆಂಚೈಸು ಇರೋದಿಲ್ಲ. ಮತ್ತು ಇದು ಎಲ್ಲನೂ ಕೂಡ ನೋಡಿದಾಗ ನಮ್ಮ ಮೋದಿ ಸಾಹೇಬರು ಆಟೋಕ್ರಾಟಿಕ್ ಮತ್ತು ಡಿಕ್ಟೇಟರ್ಶಿಪ್ ಈ ದೇಶದಾಗ ತರಬೇಕು ಅಂತಕ್ಕಂಥ ಇಚ್ಛೆ ಅವ್ರು ಕಾಣ್ತದೆ. ಅದನ್ನೇ ಅವ್ರು ತೋರಿಸ್ತಾನೂ ಇದ್ದಾರೆ. ಅದಕ್ಕೆ ಇದು ಜನ ತಿಳ್ಕೊಳ್ಬೇಕಾಗಿದೆ. ಅದಕ್ಕಾಗಿ ನಾವು ಜನರಿಗೆ ಎಕ್ಸ್ಪ್ಲೈನ್ ಮಾಡ್ತೀವಿ. ಆದರೂ ಕೆಲವು ಜನ ಇನ್ನೂ ಅವ್ರ ತಲೆಯಲ್ಲಿ ಗುಂಗು, ಅವ್ರಿದ್ರೆ ದೇಶ ನಡೀತದೆ, ಇಲ್ದ್ರೆ ನಡೆದಿಲ್ಲ. ಈಗ ಅವ್ರು ಇಲ್ಲದೆ ಇದ್ದಾಗ ಎಪ್ಪತ್ತು ವರ್ಷ ನಡೀಲಿಲ್ಲ. ಅದ್ರಾಗೆಲ್ಲ ಗುಜರಾಲ್ ಇದ್ರು, ಒಂದ್ ಕೆಲವು ದಿವಸ ದೇವೇಗೌಡ ಇದ್ರು, ಮೊರಾರ್ಜಿ ದೇಸಾಯಿ ಇದ್ರು, ಅಟಲ್ ಬಿಹಾರಿ ವಾಜಪೇಯಿ ಹಿಂದೆ ಇದ್ರು. ಆಮೇಲೆ ಈ ಅನೇಕ ಜನ ಈ ದೇಶದಲ್ಲಿ ದೇಶಕ್ಕೆ ಕಟ್ಟಿದ್ದಾರೆ ಮತ್ತು ಬಡವರ ಬಗ್ಗೆ ಅನುಕಂಪ ಇರ್ತಕ್ಕಂಥ ಒಂದು ಗವರ್ನೆನ್ಸ್ ಇತ್ತು, ಆಡಳಿತ ಇತ್ತು. ಇವತ್ತೇನಿಲ್ಲ, ಬರೇ ಮುಂಜಾನೆ ಎದ್ರೆ ಅಡ್ವರ್ಟೈಸ್ಮೆಂಟ್ ಗವರ್ಮೆಂಟ್ ಇದೆ. ಮಾರ್ನಿಂಗ್ ಯಾವುದೇ ಟಿವಿ ತೆಗೀರಿ ಅಥವಾ ಮಾರ್ನಿಂಗ್ ಯಾವುದೇ ಒಂದು ಪತ್ರಿಕೆ ನೋಡಿ, ಸೊ ಮೊರಾರ್ಜಿ ದೇಸಾಯಿ ಸಾರಿ ನಮ್ಮ ಮೋದಿಯವರು ಫೋಟೋ ಇಲ್ಲದೆ ಅವ್ರದ್ದು ಒಂದೆರಡು ಮಾತು ಅದ್ರಾಗ ಹೇಳ್ದೆ ನಿಮ್ಗೇನೂ ಬೇರು ಸಿಗಲ್ಲ. ಸೊ ಹೀಗಾದ್ರೆ ಇದು ದೇಶಕ್ಕೆ ಒಳ್ಳೇದಿಲ್ಲ.
ಸರ್, ಇಂಡಿಯಾ ಒಕ್ಕೂಟದ ನೆಕ್ಸ್ಟ್ ಸಭೆಯಿಂದ ಯಾವಾಗ?
ನೋಡ್ತೇವೆ, ಈಗೆಲ್ಲ ಪ್ರಯತ್ನ ಮಾಡಿ ಒಂದು ಒಂದು ನಾವು ಸೆಟಲ್ ಮಾಡ್ತಾ ಇದ್ದೇವೆ. ಹೊರಗೆ ಹೇಳಂಗಿಲ್ಲ, ಹೊರಗೆ ಯಾಕೆ ಹೇಳಂಗಿಲ್ಲ, ಅನ್ಲೆಸ್ ಆ ಮೊಬಿಲಿಟಿ ಆಗದೆ ಮಟೀರಿಯಲೈಸ್ ಆಗದೆ ನಾವು ಹೇಳಂಗಿಲ್ಲ. ಬಟ್ ಒಂದು ಒಂದು ಈಗ ಆಗ್ತಾ ಇದೆ. ಆದ್ಮೇಲೆ ನಾವು ಒನ್ ಬೈ ಒನ್ ಸ್ಟೇಟ್ ಮಾಡ್ತೀವಿ.
ಸೀಟ್ ಹಂಚಿಕೆ ಯಾವಾಗ ಆಗ್ಬೋದು?
ಸೀಟ್ ಹಂಚಿಕೆ ಸಂಬಂಧ
ಸೀಟ್ ಹಂಚಿಕೆ ಸರ್,
ಹಾ
ಸೀಟ್ ಹಂಚಿಕೆ ಸಂಬಂಧ
ಸೀಟ್ ಹಂಚಿಕೆ ಸಂಬಂಧಪಟ್ಟ
ಹಾ ಸೀಟ್ ಹಂಚಿಕೆ ಸಂದರ್ಭದಲ್ಲೇ ಒಂದೊಂದು ಒಂದೊಂದು ಮಾಡ್ತಾ ಇದ್ದೀವಿ.
sir
ಈಗಾಗಲೇ ಹೇಳಿದ್ದೇವೆ, ನಾವು ನಮ್ಮ ಒಂದು ಆಫರ್ ಕೊಟ್ಟಿದ್ದೇವೆ. ನಮ್ಮ ಸರ್ಕಾರ ಬಂದಾಗ M S P legalise guarantee certain crops, ಕೆಲವು ಕ್ರಾಪ್ಗಳಿಗೆ ಲೀಗಲ್ ಗ್ಯಾರಂಟಿ ಕೊಡ್ತೇವೆ ಅಂತ ಹೇಳಿ ಅದನ್ನ ನಾವು ಅನುಷ್ಠಾನಕ್ಕೆ ತರ್ತೇವೆ ನಮ್ಮ ಸರ್ಕಾರ ಬಂದಾಗ.
ಈ ಚುನಾವಣಾ ಬಾಂಡ್ ರದ್ದು ರದ್ದತಿ ಬಗ್ಗೆ ಸರ್.
ಮೂರನೇ ಮೂರನೇ ಬಾರಿ ಏನಾದರೂ ಸರ್ಕಾರ, ಮೋದಿ ಸರ್ಕಾರ ಬಂದ್ರೆ ದೇಶಕ್ಕೆ ಯಾವ ರೀತಿಯಾದಂತಹ ಗಂಡಾಂತರ ಇದೆ? ಸಂವಿಧಾನ ಉಳಿಯಲ್ಲ ಅಂತೆಲ್ಲ ಏನ್ ಮಾಡ್ತಾರೆ ಅಂತ.
ನೀವು ನೋಡ್ಕೊಳ್ಳಿ, ಇಲ್ಲ ಈಗ ನೀವು ಫ್ರೀ ಇದ್ದೀರ, ನಿಮ್ಮ ನಿಮ್ಮ ಓನರ್ಸು ಕಂಟ್ರೋಲ್ ಮಾಡ್ತಾರೆ. Have you got ಈಗ ನಾ ಫ್ರೀ ಫ್ರಾಂಕ್ ಏನಾರ ವಿಚಾರ ಹೇಳಿದ್ರೆ can you carry that report in your ಇದು ಮಾಡ್ತೀರ?
ಕೈ.
ಅಲ್ಲಿ ಹೋಗಿ ಕಟ್ ಮಾಡಿಸ್ತಾನೆ ಎಡಿಟರ್ ಹತ್ರ, ಇಲ್ಲ ತೆಗೆದು ಹಾಕ್ತಾನೆ. ಎಲ್ಲ ಅವನ ಕಂಟ್ರೋಲ್ನಾಗೆ. ಮೊನ್ನೆ ನನಗೆ ಅದಾನಿ ಏರ್ಪೋರ್ಟ್ನಾಗ ಭೇಟಿಯಾಗಿದ್ದ ಸ್ಪೆಷಲ್ ಫ್ಲೈಟಲ್ಲಿ. ನಾನು ಹೇಳಿದೆ, ಎಲ್ಲ ಕಂಟ್ರೋಲ್ ಆಗ್ಯದಲ್ಲಪ್ಪ ನಿಮ್ಗೆ. ಇಲ್ಲ, ಹಮ್ ಸಬ್ಕೆ ಸಾಥ್ रहते हैं, ಅಹಮದಾಬಾದ್ ಜಾ ರಹಾ ಹೂಂ ಮೈ ಅಂತ ಹೇಳಿದ್ರು. ಸಿ, ನೀವು ನೀವು ನೋಡಿ, ನಿಮ್ಮ ವಿಚಾರ ಬೇರೆ ಇರ್ಬೋದು, ಬಟ್ ನೀವು ಮಾಲೀಕರಿಗೆ ಬಿಟ್ಟು ಹೋಗಂಗಿಲ್ಲ. ಅವನ ವಿಚಾರ ನಿಮ್ಮ ವಿಚಾರ, ನಿಮ್ದು ವ್ಯಕ್ತಿಗತ ವಿಚಾರಗಳು ಇರ್ತವೆ, ಬಟ್ ಅದು ಇದ್ರಾಗ ಅನುಷ್ಠಾನಕ್ಕೆ ತರಕ್ ಆಗಲ್ಲ. So okay.
Sir sir finally.